आप चिल्ला क्यों रहे हो?
नहीं, गलती कैसे होता है बोलो।
आप चिल्ला क्यों रहे हो?
हाँ, तेरे बाप देते हैं क्या गैस?
यहीं पे था भैया, 1 मिनट दूर ही था आपका ऑटो।
हाँ,
आप चिल्लाइए मत और गाली मत दीजिए, ठीक है? ये फालतू चीजें मत बोलिए मुझे।
और क्या करती है? और क्या करती है?
मैं पुलिस के पास जाऊंगी।
हाँ, आ जाओ।
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಆಟೋ ಡ್ರೈವರ್ಗಳ ವಿಚಾರವಾಗಿ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ಈ ಆಟೋ ಡ್ರೈವರ್ಗಳ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ತುಂಬ ಕಷ್ಟಕರವಾದಂತಹ ಒಂದು ಜೀವನ. ಅದರಲ್ಲೂ ಈ ಮೆಟ್ರೋ ಬೆಂಗಳೂರಲ್ಲಿ ಬಂದಾಗ್ಲಿಂದಂತೂ ಇವರ ಜೀವನ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಟೋ ಓಡಿಸಿ ಜೀವನ ಸಾಗ್ಸೋಕ್ಕೆ ಹಣ ಸಂಗ್ರಹ ಮಾಡೋದೇ ಬಹಳ ದೊಡ್ಡ ಪ್ರಶ್ನೆ ಆಗಿರುವಂಥದ್ದು. ಅದರಲ್ಲೂ ಈ ಓಲಾ ಊಬರ್ಗಳು ಬಂದ್ಮೇಲಂತೂ ಆಟೋದವರ ಪರಿಸ್ಥಿತಿ ಬಹಳ ಹದಗೆಟ್ಟೋಗಿದೆ. ಒಂದ್ ಕಡೆ ಓಲಾ ಊಬರ್ಗಳ ಕಾಟ, ಮೆಟ್ರೋ ಟ್ರೈನ್ನ ಕಾಟ, ಮತ್ತೊಂದು ಕಡೆ ಮಹಿಳೆಯರಿಗೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಕಲ್ಪಿಸಿಕೊಟ್ಟಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಬಾಡಿಗೆಗಳೇ ಇಲ್ದಂಗಾಗಿದೆ. ದಿನಾ ಬೆಳಗ್ಗೆ ಎದ್ರೆ ಅವ್ರಿಗೊಂದೇ ಚಿಂತೆ, ಆಟೋ EMI ಕಟ್ಟಬೇಕು, ಗ್ಯಾಸ್ ಹಾಕಿಸ್ಬೇಕು, ಮನೆ ಸಂಸಾರ ಸಾಗಿಸ್ಬೇಕು, ಹೆಂಡತಿ ಮಕ್ಕಳು ಜವಾಬ್ದಾರಿ. ಎಲ್ಲೋ ಕೆಲವು ಜನ ಮಾತ್ರ ಸ್ವಂತ ಮನೇಲಿ ಇರ್ತಾರೆ, ಅಂಥವ್ರಿಗೆ ಸ್ವಲ್ಪ ಬಾಡಿಗೆ ಇದೆಲ್ಲ ಸಮಸ್ಯೆಗಳು ಆಗಲ್ಲ. ಆದ್ರೆ ಸ್ವಂತ ಮನೆಯೇ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಕೊಂಡು ಜೀವನ ಸಾಗಿಸ್ತಾ ಇರುವಂತಹ ಆಟೋ ಡ್ರೈವರ್ಗಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ. ಇವೆಲ್ಲ ಟೆನ್ಷನ್ನಲ್ಲಿ ಒಬ್ಬ ಆಟೋ ಡ್ರೈವರು ಬೆಳಗ್ಗೆ ಎದ್ದು ಏನೋ ಒಂದು 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಸಂಪಾದನೆ ಆಗುತ್ತೆ ಅಂತ ಏನೋ ಆಸೆ ಇಟ್ಕೊಂಡು ಬರ್ತಾರೆ. ಕೆಲವು ಟೈಮ್ಗಳಲ್ಲಿ ಅವ್ರಿಗೆ ಬೋಣಿನೇ ಆಗೋದಿಲ್ಲ, ಸಂಜೆ ಆದ್ರೂ ಬೋಣಿನೇ ಆಗೋಲ್ಲ. ಅದೊಂದು ಚಿಂತೆ ಇರುತ್ತೆ. ಮನೆಗೆ ಹೋಗ್ಬೇಕು ಸಂಜೆ, ಏನ್ ಮಾಡ್ಬೇಕಪ್ಪ, ಹೆಂಡತಿ ಮಕ್ಳು ಏನಾದ್ರು ತಗೊಂಡ್ ಹೋಗ್ಬೇಕು, ಮನೆಗೆ ಏನಾದ್ರು ದಿನಸಿ ತಗೊಂಡ್ ಹೋಗ್ಬೇಕು, ಅಥವಾ ಲೈಟ್ ಬಿಲ್ಲು, ಮಕ್ಳು ಟ್ಯೂಷನ್ ಫೀಸು, ಸ್ಕೂಲ್ ಫೀಸು, ಇವೆಲ್ಲ ಸಮಸ್ಯೆಗಳು ಇರ್ತವೆ. ಯಾಕಂದ್ರೆ ತುಂಬಾ ಒಂದು ಕೆಳಮಟ್ಟದಲ್ಲಿ ಸಂಪಾದನೆ ಮಾಡುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಈ ಆಟೋ ಡ್ರೈವರ್ಗಳು. ನಮ್ಮಮ್ಮ ಅಂತ ಹೇಳಿದ್ರೆ ಇವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸಂಪಾದನೆ ಮಾಡಿದ್ರು ಒಂದು 500ರಿಂದ 1000 ರೂಪಾಯಿ ಸಂಪಾದನೆ ಮಾಡಿದ್ರೆ ಹೆಚ್ಚು. ಆ 500-1000 ಸಂಪಾದನೆಯಲ್ಲಿ EMI, ಮನೆ ಬಾಡಿಗೆ, ಮಕ್ಕಳ ಶಾಲೆ ಫೀಸುಗಳು, ಮತ್ತೆ ಇದ್ರ ಗ್ಯಾಸು, ಇದನ್ನೆಲ್ಲ ಅವರು ಮೇಂಟೈನ್ ಮಾಡ್ಬೇಕಾಗುತ್ತೆ. ಕೆಲವು ಟೈಮಲ್ಲಿ ಈ ಆಟೋ ಡ್ರೈವರ್ ಹಣ ಉಳ್ಸೋಕ್ಕೋಸ್ಕರ ಮೂರೊತ್ತಿನ ಊಟದಲ್ಲಿ ಒಂದೇ ಹೊತ್ತು ಊಟ ಮಾಡುವಂಥದ್ದು ಬಹಳ ಕಷ್ಟಕರವಾದಂತಹ ಜೀವನ. ಆದ್ರೆ ಇಂಥ ಕಷ್ಟಕರವಾದ ಜೀವನವನ್ನ ಸಾಗಿಸುವಂತಹ ಒಬ್ಬ ಮುತ್ತುರಾಜ್ ಅನ್ನುವಂತಹ ಡ್ರೈವರು ಆಟೋ ಎತ್ಕೊಂಡು ಬೆಳಗ್ಗೆ ಹರ ಶಿವ ಅಂತ ಬಂದಿರ್ತಾನೆ. ಆದ್ರೆ ಅಲ್ಲಿ ಒಂದು ದುರಂತನೇ ನಡೆದೋಗುತ್ತೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಇತ್ತೀಚೆಗಷ್ಟೇ ಅಂದ್ರೆ 4-5 ದಿನಗಳ ಹಿಂದಷ್ಟೇ ಈ ಪ್ರಕರಣ ಆಗಿರುವಂತದ್ದು. ಅದು ಏನಪ್ಪಾ ಅಂತ ಹೇಳಿದ್ರೆ, ಇಬ್ರು ಮಹಿಳೆಯರು ಮೊಬೈಲ್ನಲ್ಲಿ ಅಂದ್ರೆ ಬೇರೆ ಬೇರೆ ಮೊಬೈಲ್ಗಳಲ್ಲಿ ಓಲಾ ಆಪ್ ಮುಖಾಂತರ ಆಟೋವನ್ನ ಬುಕ್ ಮಾಡ್ತಾರೆ. ಆ ಮೊದಲು ಪ್ರಾರಂಭದಲ್ಲಿ ಯಾರು ಆಟೋವನ್ನ ಬುಕ್ ಮಾಡಿರ್ತಾರೆ ಆ ಆಟೋ ಬರೋಕ್ಕೆ ಸ್ವಲ್ಪ ತಡವಾಗುತ್ತೆ. ಯಾಕಂದ್ರೆ ಬೆಂಗಳೂರಲ್ಲಿ ತಾವೇ ನೋಡಿದ್ದೀರಾ, ಸಾಕಷ್ಟು ಟ್ರಾಫಿಕ್ನ ಕಿರಿಕಿರಿ, ಎಲ್ಲೋ ನಿಂತ್ಕೊಂಡು ಓಲಾ ಆಟೋನ ಬುಕ್ ಮಾಡಿರ್ತಾರೆ. ಆ ಲೊಕೇಶನ್ಗೆ ಬರಬೇಕು ಅಂತ ಹೇಳಿದ್ರೆ ಮುಂದೆಗಡೆ ಹೋಗಿ ಅವರು ಯೂ ಟರ್ನ್ ಮಾಡ್ಕೊಂಡು ಆ ಟ್ರಾಫಿಕ್ನೆಲ್ಲ ಪಾಸ್ ಮಾಡ್ಕೊಂಡು ಕಸ್ಟಮರ್ ಹತ್ರ ಬರೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆದ್ರೆ ಇವ್ರಿಗೆ ಏನು ಅರ್ಜೆಂಟ್ ಇತ್ತೋ ಗೊತ್ತಿಲ್ಲ, ಮುತ್ತುರಾಜ್ ಆಟೋ ಅಲ್ಲಿಗೆ ಬರೋದು ಸ್ವಲ್ಪ ತಡವಾಯಿತು ಅನ್ನೋ ಕಾರಣಕ್ಕೋಸ್ಕರ ಇನ್ನೊಬ್ಳು ಸ್ನೇಹಿತೆ ಅವಳ ಮೊಬೈಲ್ನಲ್ಲಿ ಬೇರೆ ಆಟೋವನ್ನ ಬುಕ್ ಮಾಡ್ತಾರೆ. ಮೊದಲು ಬುಕ್ ಮಾಡಿದಂತಹ ಆಟೋ ಸ್ಥಳಕ್ಕೆ ಬರೋದಕ್ಕಿಂತ ಮುಂಚೆ ಎರಡನೇ ಆಟೋ ಬಂದಿರುತ್ತೆ. ಎರಡನೇ ಆಟೋ ಬಂದಂತ ಸಮಯದಲ್ಲಿ ಆ ಆಟೋಗೆ ಇಬ್ಬರು ಮಹಿಳೆಯರು ಹತ್ತುತ್ತಾರೆ. ಆ ಹತ್ತದಂತ ಸಂದರ್ಭದಲ್ಲಿ ಮೊದಲನೇ ಆಟೋ ಏನ್ ಬುಕ್ ಮಾಡಿದ್ರು ಅದನ್ನ ಕ್ಯಾನ್ಸಲ್ ಮಾಡಿರ್ತಾರೆ. ಆದ್ರೆ ಆ ಮುತ್ತುರಾಜ್ ಅನ್ನುವಂತಹ ವ್ಯಕ್ತಿ ಆ ಕ್ಯಾನ್ಸಲ್ ಆಗಿರೋ ಬಾಡಿಗೆಯನ್ನ ನೋಡಿರೋದಿಲ್ಲ. ಆತನು ಸಹ ಅದೇ ಸಮಯಕ್ಕೆ ಅಲ್ಲಿ ಬರ್ತಾನೆ. ಕಿರಿಕಿರಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಮೊದಲು ನನಗೆ ಆಟೋ ಬುಕ್ ಮಾಡಿದೀರಾ, ನಾನು ಅಲ್ಲಿಂದ ಗ್ಯಾಸ್ ಹಾಕೊಂಡು ಬಂದಿದ್ದೀನಿ, ಗ್ಯಾಸ್ ಯಾರು ಕೊಡ್ತಾರೆ, ನನಗೆ ನಷ್ಟ ಆಗಿದೆ, ಯಾರು ತುಂಬ ಕೊಡ್ತಾರೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳನ್ನ ಆ ಹೆಣ್ಣು ಮಕ್ಕಳ ಜೊತೆ ಮಾಡ್ತಾನೆ. ವಾದ ವಿವಾದವೂ ಸಹ ನಡೆಯುತ್ತೆ. ಅವಾಚ್ಯ ಶಬ್ದಗಳಿಂದ ಆ ಆಟೋ ಡ್ರೈವರ್ ಆ ಮಹಿಳೆಯರನ್ನ ನಿಂದಿಸಿ ಹಲ್ಲೆ ಮಾಡೋಕ್ಕೆ ಮುಂದಾಗ್ತಾನೆ. ಆ ಎಲ್ಲ ದೃಶ್ಯಗಳನ್ನ ಈಗಾಗಲೇ ಆ ಮಹಿಳೆಯರು ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವಂತದ್ದು ಸ್ನೇಹಿತರೆ. ಆ ದೃಶ್ಯಗಳನ್ನ ನಾನು ನಿಮ್ಗೆ ತೋರ್ಸ್ಕೊಂಬತ್ತೀನಿ, ಬನ್ನಿ ನೋಡೋಣ.
आप चिल्ला क्यों रहे हो?
नहीं, गलती कैसे होता है बोलो?
आप चिल्ला क्यों रहे हो?
हाँ, तेरे बाप देते हैं क्या गैस?
यहीं पे था भैया, 1 मिनट दूर ही था आपका ऑटो।
हाँ,
आप चिल्लाइए मत और गाली मत दीजिए, ठीक है? ये फालतू चीजें मत बोलिए मुझे।
और क्या करती है? और क्या करती है?
मैं पुलिस के पास जाऊंगी।
हाँ, आ जाओ।
आपका फोन नंबर है, आपका गाड़ी नंबर है, हम कंप्लेन कर देंगे।
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಸಮಸ್ಯೆಗಳು ಉದ್ಭವ ಆಗಿದ್ದು ಆ ಓಲಾ ಆ್ಯಪ್ನಿಂದ. ಆ ಓಲಾದಲ್ಲಿ ಮೊದಲು ಏನು ಇವರು ಆ್ಯಪ್ನಲ್ಲಿ ಆಟೋವನ್ನ ಬುಕ್ ಮಾಡಿರ್ತಾರೆ, ಆ ಆಟೋ ಕ್ಯಾನ್ಸಲ್ ಮಾಡಿರ್ತಾರೆ. ನಂತರ ಬುಕ್ ಮಾಡಿದಂತಹ ಆಟೋ ಅಲ್ಲಿ ಬೇಗ ಬಂತು ಅನ್ನೋ ಕಾರಣಕ್ಕೋಸ್ಕರ ಆ ಆಟೋದಲ್ಲಿ ಕೂತು ಪ್ರಯಾಣ ಸಾಗಿಸೋದಕ್ಕೆ ಮುಂದಾಗ್ತಾರೆ. ಅದೇ ಸಮಯದಲ್ಲಿ ಬಂದಂತಹ ಆಟೋ ಡ್ರೈವರ್ ಮುತ್ತುರಾಜ್ ಈ ಹೆಣ್ಣು ಮಕ್ಕಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವ್ರ ಮೇಲೆ ಹಲ್ಲೆ ಸಹ ಮಾಡೋಕ್ಕೆ ಮುಂದಾಗ್ತಾನೆ. ಈಗಾಗಲೇ ಮುತ್ತುರಾಜ್ ಮೇಲೆ ಪ್ರಕರಣ ಸಹ ದಾಖಲಾಗಿ ಅವರ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಹ ಬಂದಿರುವಂತದ್ದು. ನೋಡಿ, ಎಷ್ಟು ಕ್ಷುಲ್ಲಕ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಸಮಸ್ಯೆಗಳಾಯ್ತು. ಮುತ್ತುರಾಜ್ ಪಾಪ ಆ ವ್ಯಕ್ತಿಗೆ ಏನ್ ಸಮಸ್ಯೆ ಇತ್ತು, ಏನು ತೊಂದರೆ ಆಗಿತ್ತು, ನಿನ್ನೆ ದಿವಸ ಅಂದ್ರೆ ಹಿಂದಿನ ದಿವಸ ಬಾಡಿಗೆ ಆಗಿತ್ತು ಇಲ್ವೋ, ಮನೆಯಲ್ಲಿ ಹೆಂಡತಿ ಮಕ್ಳ ಜೊತೆ ಜಗಳ ಆಡ್ಕೊಂಡ್ ಬಂದಿದ್ನೋ, ಅಥವಾ ಫ್ಯಾಮಿಲಿ ಜವಾಬ್ದಾರಿ, EMI, ಅಥವಾ ಆತನಿಗೆ ಆ ಗ್ಯಾಸ್ ತುಂಬಕ್ಕೆ ಕಾಸು ಇರ್ತೋ ಇಲ್ವೋ, ಇದ್ದಿದ್ದ ಗ್ಯಾಸಲ್ಲೇ ಅಲ್ಲಿ ಬಂದು ಏನೋ ಬಾಡಿಗೆ ಬರ್ತಾ ಇದೆ, ಆ ಬಾಡಿಗೆ ಪಿಕಪ್ ಮಾಡ್ಕೊಂಡು ಬರುವಂತ ಹಣದಲ್ಲಿ ಗ್ಯಾಸ್ ಫಿಲ್ ಮಾಡ್ಕೊಂಡು ಸಂಜೆವರೆಗೂ ಏನೋ ಒಂದು ಮಾಡಿ ಸಂಪಾದನೆ ಮಾಡಿ ನನ್ನ ಮನೆಗೆ ತಗೊಂಡು ಹೋಗ್ಬೇಕು ಅನ್ನೋ ಏನೋ ಒಂದು ಆಸೆಯಿಂದ ಬಂದಿದ್ನೋ ಏನೋ. ಆತ ಆ ಆಸೆಯಲ್ಲಿ ಬಂದಂತ ಸಮಯದಲ್ಲಿ ಅವನಿಗೆ ನಿರಾಸೆ ಆಗಿ ಆ ಕೋಪ ಕೆರಳುತ್ತೆ. ಆ ಕೋಪದಲ್ಲಿ ಆ ಹೆಣ್ಣು ಮಕ್ಕಳ ಮೇಲೆ ಆತ ಮುಗಿ ಬೀಳ್ತಾನೆ. ಅವಾಚ್ಯ ಶಬ್ದಗಳಿಂದ ಸಹ ನಿಂದಿಸಿ ಹಲ್ಲೆಯನ್ನ ಮಾಡಕ್ಕೆ ಮುಂದಾಗ್ತಾನೆ. ನೋಡಿ, ಒಂದು ಸಣ್ಣ ತಪ್ಪಿನಿಂದ ಎಷ್ಟೆಲ್ಲ ಸಮಸ್ಯೆಗಳು ಉದ್ಭವ ಆಗ್ತವೆ ಅನ್ನೋದು. ವೀಕ್ಷಕರೇ, ಆಟೋ ಡ್ರೈವರ್ಗಳಲ್ಲಿ ಎಲ್ಲರೂ ಸಹ ಕೆಟ್ಟವರು ಇರೋದಿಲ್ಲ, ಹಾಗೆ ಎಲ್ಲರೂ ಸಹ ಒಳ್ಳೆಯವರು ಇರೋದಿಲ್ಲ. ಈ ಹಿಂದೆ ಸಹ ಆಟೋ ಡ್ರೈವರ್ಗಳಿಗೆ ಪೊಲೀಸ್ ಇಲಾಖೆಯಲ್ಲಿ ಕರೆದಿ ಸನ್ಮಾನ ಮಾಡಿರುವಂಥದ್ದು, ಗೌರವಿಸಿರುವಂಥದ್ದು ನಾವು ಸಾಕಷ್ಟು ವಿಡಿಯೋಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರಲ್ಲೂ ಸಹ ನಾವು ನೋಡ್ತಾ ಬಂದಿದ್ದೀವಿ. ಹಾಗೆ ಕೆಟ್ಟ ವಿಚಾರಗಳಲ್ಲೂ ಆಟೋ ಡ್ರೈವರ್ಗಳು ಕೆಟ್ಟವರು ಅನ್ನುವಂಥ ರೀತಿಯಲ್ಲೂ ಸಹ ಬಿಂಬಿಸಿರೋದನ್ನ ನಾವು ನೋಡಿದ್ದೀವಿ. 1 ರೂಪಾಯಿಗೋಸ್ಕರ ಕೊಲೆಗಳಾಗಿರುವಂತಹ ಉದಾಹರಣೆಗಳು ಸಹ ನಮ್ಮ ಬೆಂಗಳೂರಿನಲ್ಲಿ ಇದೆ. ಆದರೆ ಲಕ್ಷಾಂತರ ನಗದು ಹಣವನ್ನ, ಒಡವೆಗಳನ್ನ ಆಟೋದಲ್ಲಿ ಬಿಟ್ಟೋದಂತಹ ಆ ಗ್ರಾಹಕರಿಗೆ, ಏನು ಪ್ಯಾಸೆಂಜರ್ಗಳಿರ್ತಾರೆ ಅವ್ರಿಗೆ ಪೊಲೀಸರ ಮುಖಾಂತರ ಆ ಒಡವೆಗಳನ್ನ, ಹಣವನ್ನ ವಾಪಸ್ ಹಿಂದಿರುಗಿಸಿದಂತಹ ಉದಾಹರಣೆಗಳು ಸಹ ಇದೆ. ಹಾಗಾಗಿ ಹೇಳ್ತಿರೋದು ನಾನು, ಆಟೋ ಡ್ರೈವರ್ಗಳಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಈ ಮುತ್ತುರಾಜ್ಗೆ ಯಾವ ರೀತಿಯಾದ ಸಮಸ್ಯೆ ಆಗಿತ್ತು, ಯಾವ ಒತ್ತಡದಲ್ಲಿ ಆತ ಅಲ್ಲಿಗೆ ಬಂದಿದ್ದ, ಏನಕ್ಕೋಸ್ಕರ ಆ ಹೆಣ್ಣು ಮಕ್ಕಳ ಮೇಲೆ ಆತ ಮುಗಿಬಿದ್ದ, ಆ ಅವಾಚ್ಯ ಶಬ್ದಗಳನ್ನ ನಿಂದಿಸ್ದ ಅನ್ನೋದನ್ನ ನಮ್ಗೆ ಈವರೆಗೂ ಸಹ ಗೊತ್ತಾಗಿಲ್ಲ ವೀಕ್ಷಕರೇ. ಈಗ ಒಬ್ಬ ವ್ಯಕ್ತಿ ಸುಮ್ನೆ ಕೂಗಾಡಲ್ಲ, ಕಿರ್ಚಾಡಲ್ಲ. ನೋಡಿ, ಈ ಮುಂಚೆ ಸಹ ನಾನು ನಿಮ್ಗೆ ಹೇಳಿದೆ, ಆ ಮುತ್ತುರಾಜ್ ಅನ್ನುವಂಥ ವ್ಯಕ್ತಿಗೆ ಬೆಳಿಗ್ಗೆ ಎದ್ದು ಬಂದಂತ ಸಮಯದಲ್ಲಿ ಆಟೋದಲ್ಲಿ ಗ್ಯಾಸ್ ಇತ್ತು ಇರ್ಲಿಲ್ವೋ, ಏನೋ ಒಂದು ಬಾಡಿಗೆ ನಮ್ಗೆ ಓಲಾ ಮುಖಾಂತರ ಸಿಕ್ಕಿದೆ, ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡು ಅಲ್ಲಿ ಬರುವಂತಹ ಬಾಡಿಗೆ ಹಣದಲ್ಲಿ ನಾನು ಗ್ಯಾಸ್ ಫಿಲ್ ಮಾಡ್ಕೊಂಡು ಸಂಜೆವರೆಗೂ ಏನಾದರೂ ರೊಟೇಷನ್ ಮಾಡಿ ಮಕ್ಳಿಗೋ ಮನೆಗೋ ಏನು ದಿನಸಿ ಸಮಸ್ಯೆ ಇತ್ತು, ಬಾಡಿಗೆ ಸಮಸ್ಯೆ ಇತ್ತು, ಅಥವಾ ಆತನ ಆಟೋ ಬಾಡಿಗೆ ಆಗಿದ್ರೆ ಮಾಲೀಕರಿಗೆ ಬಾಡಿಗೆ ಹಣ ಕೊಡೋ ಸಮಸ್ಯೆ ಇತ್ತು, ಅಥವಾ EMI ಸಮಸ್ಯೆ ಇತ್ತು, ಅದೇನಿತ್ತು ಆತನಿಗೆ ಗೊತ್ತು. ಆಟೋ ಡ್ರೈವರ್ಗಳಿಗೆ ಬಹಳಷ್ಟು ಸಮಸ್ಯೆಗಳಿರ್ತವೆ. ಯಾಕಂದ್ರೆ ನನ್ನ ಸ್ನೇಹಿತರು ಸಹ ಸಾಕಷ್ಟು ಜನ ಆಟೋ ರಿಕ್ಷಾಗಳನ್ನ ಓಡಿಸ್ತಾರೆ. ಅವ್ರನ್ನ ಹತ್ರ ಕೆಲವೊಮ್ಮೆ ಅವರ ದುಃಖಗಳನ್ನ ಶೇರ್ ಮಾಡ್ಕೋತಾರೆ. ನನ್ಗೆ ಇಂಥ ಸಮಸ್ಯೆ ಇದೆ, EMI ಸಮಸ್ಯೆ ಆಗ್ತಾ ಇದೆ, ಆಟೋ ಬೆಲೆಗಳೆಲ್ಲ ತುಂಬಾ ದುಬಾರಿ ಆಗಿದೆ. ಮೊದಲು ಆಟೋಗಳು ಬಹಳ ಒಂದು ಅಥವಾ 1.25 ಲಕ್ಷದಲ್ಲೆಲ್ಲ ಆಟೋಗಳು ಸಿಗ್ತಾ ಇದ್ವು. ಇವತ್ತು ಆಟೋ ಬೆಲೆ 2.5 ಲಕ್ಷ ದಾಟಿ ಹೋಗಿದೆ. 2.5 ಲಕ್ಷ ದಾಟದಂತಹ ಆಟೋಗೆ EMI ಎಷ್ಟು ಬರ್ಬೋದು? ಒಂದು 5,000 ರಿಂದ 6,000 ರೂಪಾಯಿ EMI ಕನಿಷ್ಠ ಪಕ್ಷ ಅಂದ್ರೆ ಬರ್ಬೋದು ಒಂದು ತಿಂಗಳಿಗೆ. ಆ 5,000 6,000 ರೂಪಾಯಿನ EMI ಕಟ್ಕೊಂಡು, ಸಂಸಾರ ಸಾಗಿಸ್ಕೊಂಡು, ಮನೆ ಬಾಡಿಗೆ ಕಟ್ಕೊಂಡು, ಲೈಟ್ ಬಿಲ್ಲು, ಮಕ್ಕಳ ವಿದ್ಯಾಭ್ಯಾಸ, ದಿನಸಿ, ತಂದೆ ತಾಯಿಗಳ ಆರೋಗ್ಯ, ಆ ಮನೆ ನೆಂಟರು ಬಂದ್ರು ಹೋದ್ರು, ಆ ಖರ್ಚು ವೆಚ್ಚಗಳು ಇವೆಲ್ಲವೂ ಸಹ ಆ ವ್ಯಕ್ತಿ ಮೇಲೆ ಜವಾಬ್ದಾರಿಯಾಗಿ ಇರ್ತವೆ. ಹಾಗಾಗಿ ಆತ ಏನು ಒತ್ತಡದಲ್ಲಿ ಇದ್ನೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಈಗ ಮುತ್ತುರಾಜ್ ಮೇಲೆ ಪ್ರಕರಣ ಸಹ ದಾಖಲಾಗಿ ಆತನ ಲೈಸೆನ್ಸ್ ಅನ್ನ ರದ್ದು ಮಾಡಿದ ಮುತ್ತುರಾಜ್ ಮೇಲೆ ಈಗ ಕಾನೂನು ರೀತಿ ಸಹ ಕ್ರಮಕ್ಕೆ ಮುಂದಾಗಿರುವಂತದ್ದು. ಹಾಗಾಗಿ ಕ್ಷುಲ್ಲಕ ಕಾರಣಕ್ಕೆ ಸಣ್ಣ ಪುಟ್ಟ ವಿಚಾರಗಳಿಗೆ ಕುಗ್ಗದೆ, ಯಾವುದೇ ಎಕ್ಸೈಟ್ಮೆಂಟ್ ಆಗದೆ ಸ್ವಲ್ಪ ತಾಳ್ಮೆಯಿಂದ ಆಟೋ ಡ್ರೈವರ್ಗಳು ವರ್ತನೆ ಮಾಡಬೇಕು. ಒಂದೇ ಒಂದು ನಿಮಿಷ ನಾವು ಕೋಪಕ್ಕೆ ತಲೆ ಕೊಟ್ಟಾಗ ಎಷ್ಟೆಲ್ಲ ತೊಂದರೆಗಳು ಆಗ್ತವೆ ಅನ್ನೋದನ್ನ ಇದೊಂದೇ ಉದಾಹರಣೆ ಸಾಕು. ಮುಂದಿನ ದಿನಗಳಲ್ಲಿ ಆಟೋ ರಿಕ್ಷಾದ ಎಲ್ಲ ಚಾಲಕರು ಸ್ವಲ್ಪ ಶಾಂತಿಯುತವಾಗಿ ಬರುವಂತಹ ಗ್ರಾಹಕರ ಜೊತೆಯಲ್ಲಿ ಇರಬೇಕು. ನಿಮಗೂ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು, ಬರುವಂತಹ ಗ್ರಾಹಕರಿಗೂ ನೀವು ಯಾವುದೇ ರೀತಿಯಾದ ತೊಂದರೆಗಳನ್ನ ಕೊಡಬಾರ್ದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಂತೇನೆ. ನಮಸ್ಕಾರ.